Hare Krishna hi hello welcome back to Ammaji Silks ನಾನು ನಿಮ್ಮ ನಿತ್ಯ ಗಣೇಶ್ ಹಾಯ್ ಫ್ರೆಂಡ್ಸ್ ಇವತ್ತಿನ ಸ್ಪೆಷಲ್ ವ್ಲಾಗ್ ಏನಪ್ಪಾ ಅಂದ್ರೆ we back with Dolo silk with Bentex border ಹಾಗೆ ಸೂಪರ್ ಪ್ಯಾಟರ್ನ್ ತಗೊಂಡ್ಬಂದಿದ್ದೀನಿ ನಾನು ಈ ಸರಿ ಯಾವ ತರ ಪ್ಯಾಟರ್ನ್ ಅಂದ್ರೆ ಇದು Pichwai print with Kalamkari colour combination ಅಂತೂ ಸೂಪರ್ ಆಗಿದೆ ಮೆಟೀರಿಯಲ್ ಆಸಮ್ ಆಗಿದೆ ನಿಮ್ಗೆ ಹಾಗೆ ನೋಡಿ ಇದು ಪಿಚ್ವೈ ಪ್ರಿಂಟ್ ಹೇಗೆ ಹೇಗೆ ಕಾಣಿಸ್ತಾ ಇದೆ ಹಾಗೆ ಸ್ಮಾಲ್ ಮೋಟಿವ್ಸ್ ಇದೆ ಇದರಲ್ಲಿ ಮಧ್ಯೆ ಮಧ್ಯೆ ನಿಮ್ಗೆ ಸ್ಮಾಲ್ ಮೋಟಿವ್ಸ್ ಜರಿಲಿ ಕಲಂಕಾರಿ ಡಿಸೈನ್ ಕಾಣಿಸ್ತಾ ಇರ್ಬೋದು ನಿಮ್ಗೆ ಎಷ್ಟು ಚೆನ್ನಾಗಿ ಪ್ರಿಂಟ್ ಮಾಡಿದ್ದಾರೆ ನೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಬೆಂಟೆಕ್ಸ್ ಬಾರ್ಡರ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಇದಕ್ಕೆ ಕಲರ್ ಕಾಂಬಿನೇಷನ್ ಹಾಗೆ ಸೂಪರ್ ಆಗಿದೆ ಪಲ್ಲು ನಿಮ್ಗೆ ಕಾಂಟ್ರಾಸ್ಟ್ ಬರುತ್ತೆ ವಿತ್ ಕಲಂಕಾರಿ ಪ್ರಿಂಟ್ ಅಲ್ಲಿ ಬಂದಿದೆ ನೋಡಿ ಈ ತರ ಇದೆ ವಾವ್ ಸೂಪರ್ ಆಗಿದೆ ಪಲ್ಲು ಅಂತೂ ಹಾಗೆ ಬ್ಲೌಸ್ ನಿಮ್ಗೆ ಕಾಂಟ್ರಾಸ್ಟ್ ಬರುತ್ತೆ ಮೆಟೀರಿಯಲ್ ತುಂಬಾ ಸಾಫ್ಟ್ ಆಗಿದೆ ಹಾಗೆ ನೋಡಿ ಬ್ಲೌಸ್ ಈ ತರ ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ ನಿಮ್ಗೆ ಇದ್ರಲ್ಲೂ ಪ್ರಿಂಟ್ ಬಂದಿದೆ ಪ್ರಿಂಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನಿಮ್ಗೆ ಈ ಸ್ಯಾರಿ ಪ್ರೈಸ್ ಬಂದ್ರೆ ನಿಮ್ಗೆ eight fifty rupees plus fifty rupees shipping charge ಇರುತ್ತೆ ಹಾಗೆ ಕ್ಯಾಶ್ ಆನ್ ಡೆಲಿವರಿ ಇರಲ್ಲ ಫ್ರೆಂಡ್ಸ್ ಈ ವಾಟ್ಸ್ಆಪ್ ನಂಬರ್ಗೆ ಬಂದು ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಹಾಕಿ ನಾನು ಈಸಿಯಾಗಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನಿಮ್ಗೆ ರಿಪ್ಲೈ ರಿಪ್ಲೈ ಕೊಡ್ಬೋದು ಇಲ್ಲಾಂದ್ರೆ ನನಗೆ ಆರ್ಡರ್ ತಗೊಳಕ್ ಆಗಲ್ಲ ನೀವು ಪದೇ ಪದೇ ಕಾಲ್ ಮಾಡ್ತಾ ಇದ್ರೆ ದಯವಿಟ್ಟು ಕ್ಯಾಶ್ ಆನ್ ಡೆಲಿವರಿ ಇರಲ್ಲ ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ ಅಂತೂ ತುಂಬಾ ಸೂಪರ್ ಆಗಿದೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬೆಂಟೆಕ್ಸ್ ಬಾರ್ಡರ್ ಇವಾಗಂತೂ ಇದನ್ನ ಮೈಸೂರ್ ಸಿಲ್ಕ್ ಪ್ಯೂರ್ ಮೈಸೂರ್ ಸಿಲ್ಕ್ ಅಲ್ಲೂ ಇದೇ ತರ ಪ್ರಿಂಟ್ ನ ಮಾಡ್ಸಿದ್ದಾರೆ ಅದು ತುಂಬಾ ಚೆನ್ನಾಗಿರುತ್ತೆ ಪ್ಯೂರ್ ಅಲ್ಲೂ ಡೋಲೋ ಸಿಲ್ಕ್ ಆಗಿರುತ್ತೆ ನಿಮ್ಗೆ ಇದು ಪ್ರೈಸ್ ಬಂದು ಏಟ್ ಫಿಫ್ಟಿ ರುಪೀಸ್ ಆಗಿರುತ್ತೆ ನೋಡಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಲಿಮಿಟೆಡ್ ಸ್ಟಾಕ್ ಸ್ಕ್ರೀನ್ ಮೇಲೆ ನಂಬರ್ ನ ಶೇರ್ ಮಾಡಿರ್ತೀನಿ ತುಂಬಾ ಚೆನ್ನಾಗಿದೆ ಗೌರಿ ಆ, ಗಣೇಶ ಹಬ್ಬಕ್ಕೆ ಫೆಸ್ಟಿವಲ್ ಅರೈವಲ್ಸ್ ಇದು ಮೆಟೀರಿಯಲ್ ಅಂತೂ ಸೂಪರ್ ಆಗಿದೆ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಬೆಂಟೆಕ್ಸ್ ಬಾರ್ಡರ್ ಆಗಿರೋದ್ರಿಂದ ಲುಕ್ ತುಂಬಾ ಚೆನ್ನಾಗಿ ಬರುತ್ತೆ ವೇರ್ ಮಾಡೋದ್ರಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಹಾಗೆ ನಮ್ಮ ಚಾನೆಲ್ ನ ಯಾರೆಲ್ಲ ನೋಡ್ತಾ ಇದ್ದೀರಾ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಸಪೋರ್ಟ್ ಮಾಡಿ ಲೈಕ್ ಮಾಡಿ ಹೀಗೆ ನಿಮ್ ಫ್ರೆಂಡ್ಸ್ಗೂ ಶೇರ್ ಮಾಡ್ತಾ ಇರಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ನಮ್ಗೆ Thank you for watching my video.